ಜೈ ಭಾರತ ಜನನಿ. ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ಬೀಡೆ ಭೂದೆ ರಾಘವ ಮನಸ್ಸು ಜನರವ ಕಲಿಸಿದ ಭಾರತ ಜನನಿಯ ತನುಜ. ಜಯ ಹೇ ಕರ್ನಾಟಕ ಮಾತೆ, ಸುಂದರ ನದಿವನಗಳ ನಾಡೆ.
ಹಾಕ್ಬೇಕು. ಇವತ್ತಿನ ದಿವಸ ಹಿಂದಿ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಆದರೆ ಕರ್ನಾಟಕದಲ್ಲಿ ಬಿಟ್ಟರೆ ಆಂಧ್ರಕ್ಕೆ ಹೋಗಿ ಅವರು ತೆಲುಗಿನಲ್ಲೇ ಫಲಕವನ್ನು ಬರೀತಾರೆ, ಕೇರಳಕ್ಕೆ ಹೋಗಿ ಅವರ ಭಾಷೆಯಲ್ಲೇ ಬರೀತಾರೆ, ಹಾಗೆ ತಮಿಳುನಾಡಿಗೆ ಹೋಗಿ ಅವರ ಭಾಷೆಯಲ್ಲೇ ಬರೀತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಭಾಷೆನೂ ಕೂಡ ಬರೀತಕ್ಕಂಥದ್ದಾಗಿದೆ. ಆ ದೃಷ್ಟಿಯಿಂದ ಕರ್ನಾಟಕ ವೇದಿಕೆ ನಿಜಕ್ಕೂ ಕೂಡ ಏನು ಇಂಗ್ಲಿಷ್ ಇರ್ಬೋದು, ಹಿಂದಿ ಇರ್ಬೋದು, ಆ ಫಲಕವನ್ನು ಕಿತ್ತೆಸತಕ್ಕಂಥದ್ದು ಹೋರಾಟ ಮಾಡಿ ಇವತ್ತಿನ ರಾಜ್ಯದ ಅಧ್ಯಕ್ಷರಾದಂಥ ಅವರು ಕೂಡ ಜೈಲಿಗೆ ಹೋಗಿರ್ತಕ್ಕಂಥದ್ದು.
ಇದೀಗ ಕನ್ನಡ ತಾಯಿ ಭುವನೇಶ್ವರಿಯ ಭಾವಚಿತ್ರಕ್ಕೆ ಪುಷ್ಪ ನಮನ ಕಾರ್ಯಕ್ರಮ. ಕುವೆಂಪು ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮ ಮುಂದುವರಿತಾ ಇದೆ.
ಜ್ಞಾನಪೀಠ ಪ್ರಶಸ್ತಿ ತಂದು ಈ ಒಂದು ಸರ್ಕಲ್ಗೆ ಕುವೆಂಪು ವೃತ್ತವನ್ನು ನಾವು ಎಲ್ಲ ಸೇರ್ಕೊಂಡು ಇಟ್ಟಿದ್ವಿ. ಮುಂದೆ ಇದೊಂದು ಸರ್ಕಲ್ ಮಾಡಬೇಕು ಅಂತ ಹೇಳಿ ವೃತ್ತವನ್ನು ಮಾಡ್ಬೇಕಂತ ಹೇಳಿದ್ವಿ. ಆ ನಗರಸಭೆಗೆ ಒಂದು ಮಾಹಿತಿ ಅನುಮತಿಯನ್ನು ಕೇಳಿದ್ವಿ. ಇದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ನಾಡು ನುಡಿ ನೆಲ ಭಾಷೆ ನೂರಾರು ಹೋರಾಟಗಳು ಮಾಡ್ತಾ ಇದ್ವಿ. ಇವತ್ತು ಕನ್ನಡಕ್ಕೆ ತನ್ನದೇ ಆದಂತ 2.5 ವರ್ಷ ಇತಿಹಾಸ ಇದೆ. ಆದ್ರೂ ಸಹಿತ ಇವತ್ತು ಒಂದು ತಿಂಗಳಿಂದ ಕನ್ನಡ ನಾಮಫಲಕವನ್ನು ಹಾಕ್ಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರಾದ ಟಿ.ಎನ್. ನಾರಾಯಣಗೌಡರು ಎಲ್ಲ ರೀತಿ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ಸರ್ಕಾರ ನಡೆಸ್ಕೊಂತಂತಹ ನೋಡಿದ್ರೆ ಕರ್ನಾಟಕದಲ್ಲಿ ಕನ್ನಡವನ್ನೇ ಮರೆಯುವಂತಹ ಸ್ಥಿತಿ ಬಂದಿದೆ. ಈ ಹೋರಾಟ ಮಾಡಿದ್ರೆ ಪೊಲೀಸರು ಹತ್ತಿಕ್ಸ್ತಾರೆ, ರಾಜ್ಯ ಸರ್ಕಾರ ಇನ್ನೂ ಹತ್ತಿಕ್ಸ್ತಾ ಇದೆ. ಕನ್ನಡ ನಾಮಫಲಕ ಹಾಕಿ ಅಂತ ಕೇಳುವಂತದ್ದು ತಪ್ಪ ಹೇಳಿ? ಕನ್ನಡ ಭಾಷೆಗೆ 2.5 ವರ್ಷ ಇತಿಹಾಸ ಇದೆ ಅಂತಾರೆ ಕರ್ನಾಟಕದಲ್ಲಿ. ಆ ಕನ್ನಡವನ್ನು 65% ಕನ್ನಡವನ್ನು ಬಳಸಬೇಕು ಅಂತ ಹೇಳ್ತಾರೆ. ಆದ್ರೆ ಕನ್ನಡದಲ್ಲಿ ಕನ್ನಡವನ್ನು ಬಳಸಬೇಕಾದ್ರೆ ನಾವು ಅಲ್ಪಸಂಖ್ಯಾತರು ಆಗುವಂತ ನಮ್ಗೆಲ್ಲ ಒಂದ್ ಕಡೆ ಅನ್ಸ್ತದೆ. ಇವಾಗ ಈ ಕೂಡಲೇ ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ಏನ್
ಹೋಗಿ ಪ್ರತಿಭಟನೆ ಮಾಡ್ದೋ ಪೊಲೀಸ್ನವರು. ಇವತ್ತಿನ ಸರ್ಕಾರ ಏಡಿ ಸರ್ಕಾರ ಇದು. ಯಾಕೆಂದ್ರೆ ಪ್ರತಿಭಟನೆ ಮಾಡ್ತಿದ್ದ ನಾರಾಯಣಗೌಡರನ್ನ ಬಂಧಿಸಿದ್ರು. ನಾರಾಯಣಗೌಡರು ಬಂಧಿಸಿದ ತಕ್ಷಣ ಕಾರ್ಯಕರ್ತರು ರೊಚ್ಚಿಗೆದ್ದು ಗಲಾಟೆ ಮಾಡಿದ್ರು. ಇದು ಸರ್ಕಾರದ ನೀತಿ. ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಪ್ರತಿದಿನ ಹೋರಾಟ ಮಾಡ್ತೀವಿ ನಾರಾಯಣಗೌಡರು ಬಿಡೋ ತನಕ. ನೀವು ಮುಂದಿನ ಚುನಾವಣೆಯಲ್ಲಿ ನೀವು ನಾರಾಯಣಗೌಡರ ತಕ್ಷಣ ಬಿಡುಗಡೆ ಮಾಡ್ದಲ್ಲ ಹೋದ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಿಮ್ಮ ಪಕ್ಷಕ್ಕೆ ಬುದ್ಧಿಯನ್ನ ಕಲಿಸ್ತೀವಿ. ಯಾಕೆ ನಿಮಗೆ ಕನ್ನಡ ಪ್ರೇಮ ಇಲ್ವಾ? ಕನ್ನಡಿಗರು ನಿಮ್ಗೆ ಮತ ಹಾಕಿಲ್ವಾ? ನೀವು ತಿಳ್ಕೋಬೇಕು, ಈ ನೆಲದ ಭಾಷೆಯನ್ನ ಗೌರವಿಸ್ಬೇಕು. ತಕ್ಷಣ ಮುಖ್ಯಮಂತ್ರಿಯವರು, ಸರ್ಕಾರ, ರಾಜ್ಯ ಸರ್ಕಾರ ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತೀವಿ. ಇವತ್ತೇನು ಕುವೆಂಪು ಜನ್ಮದಿನವನ್ನು ಆಚರಣೆ ಮಾಡ್ತಿದ್ರ, ನಿಮ್ಮೆಲ್ಲರಿಗೂ ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.
ಈ ಕಾರ್ಯಕ್ರಮದ ಕಾರ್ಯಕ್ರಮ ಈ ದಿನದ ಯುಗದ ಕವಿ, ಜಗದ ಕವಿ, ವಿಶ್ವ ಮಾನವ, ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಧ್ವಜಾರೋಹಣವನ್ನ ನೆರವೇರಿಸಿಕೊಟ್ಟಂತ ನಮ್ಮ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು, ಭಾರತೀಯ ಜನತಾ ಪಾರ್ಟಿಯ ಎಸ್ ಬಸವರಾಜಣ್ಣನವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕನ್ನಡ ಗೆಳೆಯರ ಬಳಗದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಈ ಒಂದು ಪುಷ್ಪಮಾಲಿಕೆಯನ್ನ ಅರ್ಪಿಸುವ ಮುಖೇನ ನೀಡ್ತಾ ಇದ್ದೇವೆ. ಅದೇ ರೀತಿ ಅರ್ಪಿಸುವ ಮುಖೇನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಗರದ ಅಭಿನಂದನೆಗಳನ್ನ ಈ ಒಂದು ಪುಷ್ಪಮಾಲೆಯನ್ನ ಅರ್ಪಿಸುವ ಮುಖೇನ ಸಲ್ಲಿಸ್ತಾ ಇದ್ದೇವೆ. ಈ ಪುಷ್ಪಮಾಲಿಕೆಯನ್ನ ಅರ್ಪಿಸುವ ಮುಖೇನ ಸಲ್ಲಿಸ್ತಾ ಇದ್ದೇವೆ. ಹಾಗೂ ಪುಷ್ಪಮಾಲಿಕೆಯನ್ನ ಅರ್ಪಿಸುವ ಮುಖೇನ ಸಲ್ಲಿಸ್ತಾ ಇದ್ದೇವೆ. ಹೇಮಂತ್ ಅಣ್ಣನವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಹಿರಿಯ ಮುಖಂಡರಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೂ ಆಗಮಿಸಿರುವಂತಹ ಎಲ್ಲ ನಮ್ಮ ಕಾರ್ಯ
ಪತ್ರಕರ್ತರಾದಂತ ಮೊಹಿದೀನ್ ಪಾಷಾರವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ.